ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಆಶಾ ಅಡುಗೆ ಮನೆಗೆ. ಇವತ್ತು ನಾವು ಮೆಂತ್ಯ ಸೊಪ್ಪಿನ ಪರೋಟ ರೆಡಿ ಮಾಡ್ತಾ ಇದ್ದೇವೆ. ತುಂಬ ಕಡಿಮೆ ಸಮಯನ ಸಮಯದಲ್ಲಿ ಈ ಪರೋಟಾನ ರೆಡಿ ಮಾಡ್ಬೋದು. ಅಷ್ಟೇ ಹೆಲ್ತಿ ಬ್ರೇಕ್ಫಾಸ್ಟ್ ಕೂಡ ಇದೆ. ಕೆಲವೊಂದು ಸರ್ತಿ ಮಕ್ಕಳು ಮೆಂತ್ಯ ಸೊಪ್ಪು ತಿಂತಾ ಇರೋದಿಲ್ಲ, ಅಂಥ ಸಮಯದಲ್ಲಿ ನೀವು ಈ ರೀತಿಯಾಗಿ ಪರೋಟ ಮಾಡಿ ಕೊಡುವುದರಿಂದ ಹೆಲ್ತಿ ಬ್ರೇಕ್ಫಾಸ್ಟ್ ಕೂಡ ಮಕ್ಕಳು ಮಾಡ್ಬೋದು. ಅದ್ರಗೋಸ್ಕರ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲಾಗಿ ನಾನು ಒಂದು ಹಿಡಿ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಸೋಸಿಟ್ಟಿದ್ದೆ. ಇದನ್ನು ನೋಡಿ ನಾವು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಎರಡರಿಂದ ಮೂರು ಸರ್ತಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋದ್ರಿಂದ ಇದರಲ್ಲಿರುವ ಮಣ್ಣು ಮಣ್ಣು ಇರುತ್ತೆ ಅಲ್ವಾ, ಇದು ಎಲ್ಲ ವಾ ಚೆನ್ನಾಗಿ ವಾಶ್ ಆಗುತ್ತೆ. ಈ ರೀತಿಯಾಗಿ ಇದನ್ನು ವಾಶ್ ಮಾಡಿ ಒಂದು ಚಾಣಿಗೆಯಲ್ಲಿ ಇದನ್ನು ನೀರಿ ನೀರನ್ನು ಬಸಿಲಿಕ್ಕೆ ಇಡಬೇಕಾಗುತ್ತೆ. ಈ ರೀತಿಯಾಗಿ ನಾನು ಚೆನ್ನಾಗಿ ಮೆಂತ್ಯ ಸೊಪ್ಪನ್ನು ವಾಶ್ ಮಾಡಿ ಅದನ್ನು ನೀರನ್ನು ಚೆನ್ನಾಗಿ ಬಸಿಲಿಕ್ಕೆ ಇಟ್ಟಿದ್ದೆ. ಅದರ ನಂತರ ನೋಡಿ ಇಲ್ಲಿ ನಾವು ಮೆಂತ್ಯ ಸೊಪ್ಪನ್ನು ಈ ರೀತಿಯಾಗಿ ಚೆನ್ನಾಗಿ ಕಟ್ ಮಾಡಬೇಕಾಗುತ್ತೆ. ಎಲ್ಲ ಮೆಂತ್ಯ ಸೊಪ್ಪನ್ನು ನಾವು ಈ ರೀತಿಯಾಗಿ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾನು ಸಣ್ಣಗೆ ಚೆನ್ನಾಗಿ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಎಲ್ಲವನ್ನು ಒಂದು ಸೈಡ್ ಒಂದು ಪ್ಲೇಟಲ್ಲಿ ಇಟ್ಟಿದ್ದೇನೆ. ಈ ರೀತಿಯಾಗಿ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ ನಂತರ ನೋಡಿ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡೋಣ. ಅದಕ್ಕೋಸ್ಕರ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿನ ತೆಗೆದುಕೊಂಡಿದ್ದೇನೆ. ಅದರ ನಂತರ ನಾವು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಹಾಕಬೇಕು. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಬೋದು. ಅದರ ನಂತರ ನೋಡಿ ನಾನು ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದೇನೆ. ಇದು ಚೆನ್ನಾಗಿ ಸಣ್ಣಗೆ ಕೂಡ ಆಗಿದೆ. ಅದರ ನಂತರ ನೋಡಿ ಇದೇ ರೀತಿಯಾಗಿ ಇದನ್ನು ಮಿಕ್ಸಿಯಲ್ಲಿ ಸಣ್ಣ ಮಾಡಿದ ನಂತರ ನಾವು ಇಲ್ಲಿ ಗೋಧಿ ಹಿಟ್ಟನ್ನು ತೆಗೆದುಕೊಳ್ಬೇಕು. ನಾನು ಇಲ್ಲಿ ಎರಡರಿಂದ ಮೂರು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಐದರಿಂದ ಆರು ಜನ ಆರಾಮಾಗಿ ತಿನ್ಬೋದು. ಅದರ ನಂತರ ನೋಡಿ ಒಂದು ಸ್ಪೂನಷ್ಟು ನಾನು ಇಲ್ಲಿ ಉಪ್ಪನ್ನು ಹಾಕಿದ್ದೇನೆ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೋದು. ಅದರ ನಂತರ ನಾನು ಒಂದೂವರೆ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಮತ್ತು ಒಂದು ಫೋರ್ ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಅರಿಶಿನ ಕೂಡ ಹಾಕಿದ್ದೇನೆ. ಇದನ್ನು ಹಾಕಿದ ನಂತರ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲ ಅಂದರೆ ನಾವು ಸಣ್ಣಗೆ ಮಾಡಿಟ್ಟಿರುವ ಮೆಣಸಿನ್ಕಾಯಿನ ಬೆಳ್ಳುಳ್ಳಿನ ಇದನ್ನು ಕೂಡ ಹಾಕಿ ಇದನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿಯಾಗಿ ಒಂದು ಸರ್ತಿ ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡುವಾಗ ನೀರನ್ನು ಹಾಕಬಾರ್ದು, ಮೊದಲು ಮಿಕ್ಸ್ ಮಾಡಬೇಕು. ಅದರ ನಂತರ ನೋಡಿ ನಾನು ಇಲ್ಲಿ ಕಟ್ ಮಾಡಿಟ್ಟಿರುವಂಥ ಮೆಂತ್ಯ ಸೊಪ್ಪನ್ನು ಕೂಡ ಇದರಲ್ಲಿ ಹಾಕಿದ್ದೇನೆ. ಮೆಂತ್ಯ ಸೊಪ್ಪನ್ನು ನೀರಲ್ಲಿ ವಾಶ್ ಮಾಡಿದ್ರಿಂದ ಮೊದಲೇ ಸ್ವಲ್ಪ ನೀರ ಇರುತ್ತೆ, ಅದ್ರಗೋಸ್ಕರ ನಮಗೆ ಇಲ್ಲಿ ಇದನ್ನು ಹಿಟ್ಟನ್ನು ನಾದುವಾಗ ನೀರಿನ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ಇದನ್ನು ಹಿಟ್ಟು ನಾದಬೇಕಾಗುತ್ತೆ. ನೋಡಿ ಒಂದು ಸರ್ತಿ ಮೆಂತ್ಯ ಸೊಪ್ಪನ್ನು ಹಾಕಿದ ನಂತರ ಅದನ್ನು ಕೂಡ ಒಂದು ಸರ್ತಿ ಚೆನ್ನಾಗಿ ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದು ಆ ನಂತರ ನೋಡಿ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ತೆಗೆದುಕೊಂಡು ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ತಾ ಹೋಗಬೇಕು. ಯಾವತ್ತಿಗೂ ನೀವು ಒಂದೇ ಸರ್ತಿ ಹಾಕಬೇಡಿ, ಯಾಕಂದರೆ ಇಲ್ಲಿ ಹಿಟ್ಟು ಕೂಡ ಟೈಟಾಗಿ ಅನಿಸುತ್ತೆ, ಆದರೆ ಈಗ ಇದು ಟೈಟ್ ಆಗಿರುವುದಿಲ್ಲ. ಕಂಪ್ಲೀಟಾಗಿ ಹಿಟ್ಟನ್ನು ನಾದಿದ ನಂತರ ಇದು ಮತ್ತೆ ಈ ಲೂಸ್ ಆಗಿರುತ್ತೆ, ಅಂದರೆ ಸ್ವಲ್ಪ ತೆಳು ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನಾನು ಒಂದು ಸರ್ತಿ ಹಿಟ್ಟನ್ನು ನಾದಿದ್ದೆ, ಆದರೆ ಮತ್ತೆ ನನಗೆ ಸ್ವಲ್ಪ ತೆಳು ಅನಿಸಿದ್ರಿಂದ ಇಲ್ಲಿ ಸ್ವಲ್ಪ ನಾನು ಹಿಟ್ಟನ್ನು ಮತ್ತೆ ತೆಗೆದುಕೊಂಡು ಇದನ್ನು ಚೆನ್ನಾಗಿ ನಾದಿದ್ದೇನೆ. ಅದರ ನಂತರ ನೋಡಿ ಇದಕ್ಕೆ ಸ್ವಲ್ಪನೇ ಆಯಿಲ್ ಹಾಕಿ ಇದನ್ನು ಮತ್ತೆ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಹಿಟ್ಟನ್ನು ನಾದಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಡೋಣ. ಈ ರೀತಿಯಾಗಿ ಇಟ್ಟ ನಂತರ ಇದರ ಚೆನ್ನಾಗಿ ಈ ರೀತಿಯಾಗಿ ಮೀಡಿಯಮ್ ಸೈಜಲ್ಲಿ ಉರುಳೆನ ರೆಡಿ ಮಾಡಿ ಇಡಬೇಕಾಗುತ್ತೆ. ಈ ಉರುಳೆಗಳು ತುಂಬ ದೊಡ್ಡ ಕೂಡ ಇರಬಾರ್ದು, ತುಂಬ ಚಿಕ್ಕದಾಗಿ ಕೂಡ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ಇದರ ನಂತರ ನೋಡಿ ಈ ರೀತಿಯಾಗಿ ನಾನು ಉರುಳೆನ ಹಿಟ್ಟು ಹಚ್ಚಿ ಚೆನ್ನಾಗಿ ಈ ರೀತಿಯಾಗಿ ನಾವು ಮೀಡಿಯಮ್ ಸೈಜಲ್ಲಿ ಇದನ್ನು ಲಟ್ಟಿಸ್ತಾ ಇರಬೇಕು. ಈ ರೀತಿಯಾಗಿ ನಾನು ಮೀಡಿಯಮ್ ಸೈಜಲ್ಲಿ ಇದನ್ನು ಚೆನ್ನಾಗಿ ಲಟ್ಟಿಸಿದ್ದೇನೆ. ಈ ರೀತಿಯಾಗಿ ಲಟ್ಟಿಸಿದ ನಂತರ ನಾನು ಅಲ್ಲಿ ತವೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಗ್ಯಾಸ್ ಆನ್ ಮಾಡಿದ್ದೆ. ಈ ರೀತಿಯಾಗಿ ಪರೋಟಾನ ಲಟ್ಟಿಸಿದ ನಂತರ ನೋಡಿ ನಾವು ಇದನ್ನು ಬೇಯಿಸಲಿಕ್ಕೆ ಇಟ್ಬಿಡೋಣ. ಗ್ಯಾ ತವೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪನೇ ಆಯಿಲ್ ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಎರಡು ಸೈಡ್ ಕೂಡ ನಮಗೆ ಚೆನ್ನಾಗಿ ಆಯಿಲ್ನ ಅಪ್ಲೈ ಮಾಡಿ ಇದನ್ನು ಪರೋಟಾನ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಈ ರೀತಿಯಾಗಿ ನಾನು ಎರಡು ಸೈಡ್ದಿಂದ ಇದನ್ನು ಚೆನ್ನಾಗಿ ಬೇಯಿಸಿ ಮತ್ತೊಂದು ಪ ಪರೋಟಾನ ಬೇರೆ ಥರದಲ್ಲಿ ಯಾವ ರೀತಿಯಾಗಿ ರೆಡಿ ಮಾಡೋದನ್ನಂತ ಹೇಳಿಕೊಡ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಈ ಫಸ್ಟ್ ಪರೋಟಾಲಿ ನಾನು ಯಾವುದೇ ಫೋಲ್ಡಿಂಗ್ ಇಲ್ಲದೆ ಮಾಡೋದ್ರಿಂದ ಇದರಲ್ಲಿ ಯಾವುದೇ ರೀತಿಯಾಗಿ ಸಾಫ್ಟ್ನೆಸ್ ಆಗಲಿ ಇದನ್ನು ಯಾವುದೇ ರೀತಿಯಾಗಿ ಉಬ್ಬಿರಲಿಲ್ಲ. ಆದರೆ ಇದೇ ರೀತಿಯಾಗಿ ನಾನು ಈ ಉರುಳೆನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಈ ಪರೋಟನ ರೆಡಿ ಮಾಡಿದ್ದೇನೆ. ಈ ರೀತಿಯಾಗಿ ಫೋಲ್ಡ್ ಮಾಡಿ ಇದನ್ನು ಲಟ್ಟಿಸುವುದರಿಂದ ನೋಡಿ ಇದು ಈ ಪರೋಟ ಇರುತ್ತೆ ಅಲ್ವಾ, ಈ ಬೇಯಿಸುವಾಗ ಇದ ಇದು ಕೂಡ ಉಬ್ಬುತ್ತೆ ಕೂಡ ಅಷ್ಟೇ ಅಷ್ಟೇ ಕೂಡ ತಿನ್ನಲಿಕ್ಕೆ ಕೂಡ ಸಾಫ್ಟ್ ಆಗಿರುತ್ತೆ. ಆದರೆ ನಾನು ಫಸ್ಟಲ್ಲಿ ಮಾಡಿದ್ದೆ ಅಲ್ವಾ, ಡೈರೆಕ್ಟಾಗಿ ರೌಂಡ್ ಶೇಪಲ್ಲಿ ಲಟ್ಟಿಸಿದ್ದೆ ಅಲ್ವಾ, ಅದು ಸ್ವಲ್ಪ ಹಾರ್ಡ್ ಆಗುತ್ತೆ. ನಿಮಗೆ ಹಾರ್ಡಾಗಿ ಬೇಕಾ ಬೇಕಾಗಿದ್ದರೆ ನೀವು ಡೈರೆಕ್ಟಾಗಿ ಲಟ್ಟಿಸ್ಬೋದು, ಇಲ್ಲಾಂದರೆ ನಿಮಗೆ ಸ್ಮೂತಾಗಿ ಸಾಫ್ಟಾಗಿ ಪರೋಟ ಬೇಕಂತ ಇದ್ದರೆ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡಿ ಕೂಡ ಈ ಪರೋಟಾನ ಲಟ್ಟಿಸ್ಬೋದು. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಎರಡು ಸೈಡ್ದಿಂದ ನಾನು ಚೆನ್ನಾಗಿ ಪರೋಟಾನ ಬೇಯಿ ಬೇಯಿಸಿದ್ದೇನೆ. ಇದೇ ರೀತಿಯಾಗಿ ನಾವು ಉಳಿದಿರುವ ಎಲ್ಲ ಪರೋಟಾವನ್ನು ಚೆನ್ನಾಗಿ ಬೇಯಿಸಬೇಕು. ಇದೇ ರೀತಿಯಾಗಿ ಉಳಿದಿರುವ ಎಲ್ಲ ಪರೋಟಾವನ್ನು ನಾನು ಇದೇ ರೀತಿಯಾಗಿ ರೆಡಿ ಮಾಡಿದ್ದೇನೆ. ಇದನ್ನು ನೀವು ಹಸಿ ಚಟ್ನಿ ಅದೇ ರೀತಿ ಮೊಸರು ಕೂಡ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬಿಸಿ ಬಿಸಿಯಾಗಿ ಮಾಡಿ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟೇ ರೀತಿಯಾಗಿ ಇದು ಹೆಲ್ತಿ ಬ್ರೇಕ್ಫಾಸ್ಟ್ ಕೂಡ ಇದೆ. ಇದೇ ರೀತಿಯಾಗಿ ನೀವು ಮಕ್ಕಳಿಗೆ ಮಾಡಿಕೊಡ್ಬೋದು, ಟಿಫನ್ಗೆ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಊಟದ ಜೊತೆ ಕೂಡ ಇದನ್ನು ಮಾಡಿ ತಿನ್ನೋದ್ರಿಂದ ನೀವು ಹೆಲ್ತಿ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ಇದೇ ರೀತಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank.